हम देखो कल हम इसको पूरा एग्रीकल्चर मटेरियल्स दिए, तीन चार लोड लारी, पूरा पाइप दिए, स्प्रे दिए, ट्रैक्टर दिए, राशि मशीन दिए और रोटी पकाने का मशीन दिए, खारा कुटू का मशीन दिए। सबका दो मशीन जीप छोड़ के हर तरफ गांव गांव में फिरा के उसको अनाउंस कर दिए। आज भी हम क्या हर हर वार्ड का इसका जनस्पंदन कार्यक्रम हम कल्याण मंडप बुला के करके सब स्कीम के बारे में बोलते और पेपर में भी देते और हमारे सोशल मीडिया में भी देते और पेपर में अनाउंस करते, ये फलाना ये स्कीम है, आप एप्लीकेशन डाल दो, ये लास्ट डेट बोल के देते हमेशा, वैसी है यार। Thank you sir. Twenty three में बुलाए थे, वो एप्लीकेशन सब स्क्रूटनी करके अब हम उसको मीटिंग बना के सब ऑफिसर्स मीटिंग इसमें मेंबर रहते, हमारे ई ओ साहब भी मेंबर रहते और तहसीलदार रहते, सब हम मिलके मीटिंग करें। मीटिंग करके चौदह तारीख को नौ टू थाउजेंड ट्वेंटी फोर को तहसीलदार और तालुका पंचायत अधिकारी, ತಾಲೂಕು ಮಟ್ಟದ ಅಧಿಕಾರಿ, ಹಿಂದುಳಿದ ವರ್ಗದ ಕಲ್ಯಾಣ ಅಧಿಕಾರಿ, ವಾಸವಿರುತ್ತ ನಿಗಮದ ನಿರ್ದೇಶಕ ಮಂಡಳಿ, ದೇವರಾಜ ಅರಸು ಹಿಂದುಳಿದ ವರ್ಗದ ಅಭಿವೃದ್ಧಿ ನಿಗಮದ ಕಲಬುರಗಿ ಸದಸ್ಯ ಕಾರ್ಯದರ್ಶಿ, ಇವರೆಲ್ಲ ಏಳು ಜನ ಸದಸ್ಯರು ಸೇರಿ ಇದನ್ನು ಆಯ್ಕೆ ಮಾಡಿ ಇವತ್ತು ಅದನ್ನು ವಿತರಣೆ ಮಾಡಿದ್ದೇವೆ. ಹೆಣ್ಮಕ್ಳು ತಮ್ಮ ಕಾಲ ಮೇಲೆ उनके पाँव के ऊपर न ठहरना, उनके उपजीवन का इसमें इस्तेमाल करना बोल के इसका उद्देश्य है।
सर सर इन स्कीम्स के बारे में सिटी में अवेयरनेस।
ಕಾರ್ಯಕ್ರಮದಲ್ಲಿ ಆಗಮಿಸಿರುವಂತಹ ಹಾಗೂ ಮುಖ್ಯ ಅತಿಥಿಗಳಾಗಿ ಕೇಂದ್ರ ಬಿಂದು ಆಗಿರುವಂಥ ಶಾಸಕರು, ಲಕ್ಷ್ಮಣ ಕ್ಷೇತ್ರದ ಶಾಸಕರಾದಂಥ ಅಲ್ಲಮಪ್ರಭು ಪಾಟೀಲ್ ಸರ್ ಅವರೇ, ಪೂಜ್ಯ ಮಹಾಪೌರರಾದಂಥ ಸೋದರರಾಗಿರುವಂಥ ಯಲ್ಲಪ್ಪ ನಾಯ್ಕೋಡಿ ಅಣ್ಣವರೇ, ಸ್ಥಾಯಿ ಸಮಿತಿ ಚೇರ್ಮನ್ರ ಆಗಿರುವಂಥ ಮೇಡಮ್ ಅವರೇ, ನಮ್ಮ ಕಾರ್ಪೊರೇಟರ್ ಆಗಿರುವಂಥ ನಿಂಗಮ್ಮ ಅವರೇ, ಬ್ಲಾಕ್ ಪ್ರೆಸಿಡೆಂಟ್ ಆಗಿರುವಂಥ ನಮ್ಮ ವಾಣಿಶ್ರೀ ಸಗರ್ಗರವರೇ, ಅಧಿಕಾರಿಗಳೇ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲ ನನ್ನ ಸೋದರ ಸೋದರಿಯರೇ, ಇವತ್ತು ಈ ಒಂದು ಕಾರ್ಯಕ್ರಮ ಬಹಳ ಪ್ರಮುಖವಾದಂಥ ಕಾರ್ಯಕ್ರಮ.
ಫಲಾನುಭವಿಗಳ ವಿನಂತಿ. ಮೊದಲನೇದಾಗಿ ಮಹಾನಂದ ಸಂತೋಷ್ ಕಡಣಿ.
ಯಾಕಂದ್ರೆ ಮಹಿಳೆಯರು ಬಹಳ ಸಬಲೀಕರಣರಾಗಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಳ್ಬೇಕು. ಏನೂ ಇಲ್ಲ ಅಂದ್ರೂ ಹೊಲಿಗೆ ಅಂತೂ ಎಲ್ಲರೂ ಕಲಿತಾರೆ. ಎಲ್ಲ ಹೆಣ್ಮಕ್ಳು ಹಳ್ಳಿಗಳಲ್ಲಾಗಲಿ ಸಿಟಿಗಳಲ್ಲಿ ಅವ್ರಿಗೆ ಇದೊಂದು ಮಷಿನ್ ಅಂದ್ರೆ ಬಹಳ ಮುಖ್ಯವಾದದ್ದು. ಯಾಕೆ ಹೊರಗಡೆ ಹೋಗೋಂಗಿರಲ್ಲ. ಈ ಒಂದು ಬ್ಲೌಸ್ ಹೊಲಿಬೇಕಾದ್ರೆ ಐದುನೂರು ರೂಪಾಯಿ ಮಿನಿಮಮ್ ತೊಗೋತಾರೆ. ಅದು ಮತ್ತೆ ಡಿಸೈನ್ ಅಂದ್ರೆ ಮತ್ತೆ ಅದಕ್ಕೊಂದು ಸಾವಿರ ರೂಪಾಯಿ ತೊಗೊತಾರೆ ಹೊರಗೆ. ಹಿಂಗಾಗಿ ಇದು ಬಹಳ ಮುಖ್ಯವಾದಂಥದ್ದು ಕೆಲಸ ಇದೆ. ತಾವೆಲ್ಲರೂ ಕೂಡ ಮಷೀನನ್ನು ತಗೊಂಡು ತಾವು ಕಲೀರಿ, ಮತ್ತೆ ಇನ್ನಿತರ ನಿಮ್ಮ ಆಜು ಬಾಜು ಪಕ್ಕದಲ್ಲಿದ್ದಂಥ ಮಹಿಳೆಯರನ್ನು ಕಲಿಸಿ ಅವರಿಗೆ ಸ್ವಾವಲಂಬನೆ ಜೀವನ ಬದುಕಲಿಕ್ಕೆ ತಾವೆಲ್ಲರೂ ಕೂಡ ದಾರಿದೀಪಗಳಾಗಬೇಕು. ಈ ಒಂದು ಕಾರ್ಯಕ್ರಮ ಪ್ರಕ್ರಿಯೆ ವರ್ಷ ವರ್ಷ ನಡೀತಾನೆ ಇರ್ತದೆ. ಈ ಸಲ ನಿಮಗೆ ಸಿಕ್ಕಿರ್ಬೋದು, ನೆಕ್ಸ್ಟ್ ಇನ್ನೊಂದ್ಸಲ ಮತ್ತೊಬ್ಬರಿಗೆ ಅರ್ಜಿ ಯಾರು ಹಾಕ್ತಾರೆ ಅವರಿಗೆ ಸಿಕ್ಕೇ ಸಿಗ್ತದೆ. ಒಳ್ಳೆ ರೀತಿಯಿಂದ ಕಲಿತು ತಾವೆಲ್ಲರೂ ಕೂಡ ಈ ಒಂದು ಇದರಲ್ಲಿ ಉದ್ಧಾರ ಆಗಬೇಕು. ಇನ್ನೂ ಅನೇಕ ಯೋಜನೆಗಳನ್ನು ನಮ್ಮ ಸರ್ಕಾರ ಏನೇನು ಕೊಡ್ತದೆ ಅದೆಲ್ಲ ಕೂಡ ನಾವು ಜಾರಿ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಈಗಾಗಲೇ ಪಂಚ ಗ್ಯಾರಂಟಿ ಅಧ್ಯಕ್ಷರಾಗಿ ನಾನು ಕೂಡ ಎಲ್ಲ ಮಹಿಳೆಯರು ಹೇಳ್ತಕ್ಕಂಥದ್ದು, ತಾವು ಈ ಗ್ಯಾರಂಟಿ ಯೋಜನೆಗಳನ್ನ ಒಳ್ಳೆ ರೀತಿಯಿಂದ ಪಡ್ಕೊಂಡು ಯಾರಿಗೇನ್ ಅನ್ ಪಡ್ಕೊಂಡಿಲ್ಲ, ಈಗ ಎಲ್ರಿಗೂ ಎರಡೆರಡು ಸಾವಿರ ಅಂತ ಎಲ್ರಿಗೂ ಬರ್ತಾ ಇದೆ. ಯಾರಿಗೆ ಅಂತ ಹೆಣ್ಮಕ್ಳಿಗೆ ಸಿಕ್ಕಿಲ್ಲ, ಯಾರು ಉಪಯೋಗ ತಗೋತಾ ಇಲ್ಲ, ತಾವೆಲ್ಲರೂ ಕೂಡ ನನ್ನ ಆಫೀಸ್ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ತಾವೆಲ್ಲರೂ ಬಂದು ನಿಮ್ಮೇನೇನು ಕುಂದುಕೊರತೆ ಇದ್ರು ನನ್ನ ಕೈಲಾದಷ್ಟು ನಾನು ಕೂಡ ತಮಗೆ ಸಹಾಯ ಮಾಡಲಿಕ್ಕೆ ಹೇಳ್ತೀನಿ. ತಾವೆಲ್ಲರೂ ಕೂಡ ಸರ್ಕಾರದ ಬಂದಂಥ ಯೋಜನೆಗಳನ್ನ ಸದುಪಯೋಗ ಪಡ್ಕೊಂಡು ಮುಂದೆ ದಾರಿ ದೀಪ ಆಗಿ ತಾವು ಕೂಡ ಹೆಣ್ಣು ಮಕ್ಕಳು ನಾವು ಯಾರಿಗಿಂತಲೂ ಕಮ್ಮಿ ಇಲ್ಲ, ನಾವು ಕೂಡ ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ತೀವಿ, ನಾವು ಕೂಡ ನಮ್ಮ ಸಂಸಾರ ನಮ್ಮ ಹೆಗಲ ಮೇಲೆ ಹೊತ್ಕೊಳ್ತೀವಿ ಅಂತಕ್ಕಂಥ ತಾಕತ್ತು ನಮ್ಮ ಹೆಣ್ಮಕ್ಳಲ್ಲಿ ಇದ್ದೇ ಇದೆ. ಅದನ್ನು ಮಾಡಿ ತೋರಿಸ್ಬೇಕಂತ ಹೇಳಿ ನನ್ನ ವಿನಂತಿ ಇದೆ. ಈ ಒಂದು ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಹಾಕೊಂಡಿದ್ದಾರೆ. ಬಹಳಷ್ಟು ಜನ ಗೊತ್ತಾಗ್ತಾ ಇಲ್ಲ, ಇದು ಈ ವರ್ಷದಿಂದ ಅದನ್ನು ಹೋದ ವರ್ಷದಿಂದ ಅಂತ ಎಲ್ಲ ಕನ್ಫ್ಯೂಷನ್ ಆಗಿದ್ದೀವಿ. ಯಾಕಂದ್ರೆ ನಮ್ಮ ಶಾಸಕರಿಗೆ ಜಾಸ್ತಿ ನಾವು ಅಟ್ಯಾಚ್ಮೆಂಟ್ ಆಗ್ತಾ ಇಲ್ಲ. ಯಾಕಂದ್ರೆ ಅವರು ಇಲ್ಲಿ ನಾವು ಲೋಕಲ್ದಲ್ಲಿ ಇರ್ತ ಇರೋದ್ರಿಂದ ಅವರಿಗೆ ನಮ್ಗೆ ಸ್ವಲ್ಪ ಗ್ಯಾಪ್ ಆಗ್ಲಿರ್ತದೆ. ಯಾಕಂದ್ರೆ ಹಳ್ಳಿಗಳಲ್ಲಿ ಜಾಸ್ತಿ ಸುತ್ತಮುತ್ತ ಓಡಾಡಿ ಅವರು ಜನಸ್ಪಂದನ ಕಾರ್ಯಕ್ರಮಗಳನ್ನು ಮಾಡೋ ಮಾಡೋ ನಿಟ್ಟಿನಲ್ಲಿ ಅವ್ರು ಭಾಳ ಬ್ಯುಸಿ ಆಗಿರೋದ್ರಿಂದ ನಮಗೆ ಕುಂತು ಮಾತಾಡ್ಲಿಕ್ಕೆ ಅವರಿಗೆ ನಮಗೆ ಸಮಯ ಇಲ್ಲ, ಅವ್ರ ಜೊತೆನೇ ಕುಂತು ಮಾತಾಡ್ಲಿಕ್ಕೆ ಅವರು ನಮಗೆ ಸಿಗ್ತಾ ಇಲ್ಲ. ಹೀಗಾಗಿ ನಮಗೂ ಕನ್ಫ್ಯೂಷನ್ ಅದ, ಯಾವ ವರ್ಷದಿಂದ ಮಷಿನ್ ಕೊಡ್ತಾ ಇದಾರೋ ಏನಂತ. ಯಾಕಂದ್ರೆ ನಮ್ಮ ನಾವೀಗ ಮಷಿನ್ ವಿತರಣೆ ಮಾಡೋದು ಫೋಟೋಲ್ಲಿ ನೋಡಿದ್ರೆ ಬಹಳಷ್ಟು ವಾರ್ಡ್ಗಳಲ್ಲಿ ಎಲ್ಲೆಲ್ಲೋ ಏನೇನೋ ಮಷಿನ್ ಕೊಡ್ತಾ ಇದಾರೆ, ನಮಗೆ ಕೊಡ್ತಾ ಇಲ್ಲ ಅಂತ ಬಹಳಷ್ಟು ಜನ ಕೇಳ್ತಾರೆ ನಮಗೆ. ಅದಕ್ಕೆ ಇವತ್ತು ನನಗೆ ಬರ್ಲಕ್ಕೆ ಅಂಜಿಕ್ನು ಬಂತು. ಯಾಕಂದ್ರೆ ನಾನು ಮೊದಲ ಎಲ್ಲ ವಾರ್ಡ್ಗಳಲ್ಲಿ ಬಹಳಷ್ಟು ರೆಕಗ್ನೈಸ್ ಇದ್ದಂಥ ಕಾರ್ಯಕರ್ತರು ನಾವೆಲ್ಲರೂ ಹೆಣ್ಮಕ್ಳು. ನಮಗ್ ನಾವು ಬಹಳಷ್ಟು ಜನ ಕೇಳ್ತಾರೆ, ಏನೇ ಫಂಕ್ಷನ್ ಇದ್ರು ಅಲ್ಲಿ ಮಾಡೀರಿ ನಮ್ಗೆ ಯಾಕೆ ಕೊಟ್ಟಿಲ್ಲ ಅಂತ. ಯಾಕಂದ್ರೆ ನಾವು ಸ್ಟೇಟಸ್ ಇಡೋದ್ರಿಂದ, ನಾವು ವಾಟ್ಸಪ್ನಲ್ಲಿ ಇಡೋದ್ರಿಂದ ಎಲ್ಲರಿಗೂ ಗೊತ್ತಾಗ್ಲತ್ತದ. ಎಲ್ಲ ಹೆಣ್ಮಕ್ಳು ಕೂಡ ಹುಷಾರಾಗಿದ್ದಾರೆ. ಅದಕ್ಕೆ ದಯವಿಟ್ಟು ತಾವೆಲ್ಲ ಗ್ರಾಮೀಣ ಮತಕ್ಷೇತ್ರದಲ್ಲಿ ಏನೇನು ವಿತರಣೆ ಮಾಡ್ತಿರೋ, ಏನ್ ಕೆಲಸ ಕೊಡ್ತಿರೋ ಎಲ್ಲ ಹೆಣ್.
ಆಯ್ತು, ಇವಾಗ ಮಷಿನ್ ಕೊಟ್ಟಿದ್ದಾರೆ. ಅದು ಸ್ವಲ್ಪ ಟೈಲರಿಂಗ್ ಬರುತ್ತೆ. ಮುಂದೆ ನನ್ಗೆ ಏನಾದ್ರೂ ಸ್ವಲ್ಪ ಉಪಯೋಗ ಆಗ್ಬೋದು ಅಂತ ಆಸೆ ಇದೆ ನನಗೆ.
ಇವತ್ತು ಮಷಿನ್ ಸಿಕ್ಕ್ಯದ, ಹೆಂಗ ಅನ್ಸ್ತಾ ಇದೆ?
ಖುಷಿ ಆಗ್ತಾ ಇದೆ, ಎಲ್ರಿಗೂ ಖುಷಿ ಆಗ್ತಾ ಇದೆ.
ಈಗ ಈಗ ಆತ್ಮನಿರ್ಭರ ಆಗಿ
ಆ ಆತ್ಮನಿರ್ಭರ.
ಅಲ್ಲಮ ಪ್ರಭು ಪಾಟೀಲ್ ಅವರಿಗೆ
ಅವ್ರಿಗೆ ನಾನು ತುಂಬ ಹೃದಯ ಧನ್ಯವಾದ ಹೇಳ್ತಿದ್ವಿ. ಇಲ್ಲಿ ತನಕ ಕರ್ಸಿ ನಮ್ಗೆ ಮಷಿನ್ ಕೊಟ್ಟಿದ್ದಕ್ಕೆ ಅವ್ರಿಗೆ ತುಂಬಾ.
ಹೆಸರು ಹೇಳಿ.
ನನ್ನ ಹೆಸರು ರೂಪಾ ಕಟೀಲ್.
ಇಂದ ಬಹಳ ಮಹಿಳೆಯರಿಗೆ ಹೆಲ್ಪ್ ಆಗ್ತದ. ಯಾಕಂದ್ರೆ ಇದು ಮಹಿಳೆಯರಿಗೋಸ್ಕರ, ಯಾಕಂದ್ರೆ ಅವ್ರ ಮಹಿಳೆಯರು ಜಾಸ್ತಿ ಅವ್ರ ಕಾಲ್ ಮೇಲಿಂದ ಅವ್ರು ನಿಲ್ಲಿ ಅಂತಂದ್ ಇದೊಂದು ಬಹಳ ಪುಣ್ಯ ಕೆಲಸ ಮಾಡಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಅಲ್ಲಮ ಪ್ರಭು ಪಾಟೀಲ್ ಅವ್ರ ಸರ್ ಸರ್ ಸಹ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಅವರಿಗೂ ತುಂಬ ಹೃದಯದ ಧನ್ಯವಾದಗಳು. ಇಷ್ಟು ಜನಗಳಿಗೆ, ಹೆಣ್ಮಕ್ಳಿಗೆ ಹೆಲ್ಪ್ ಆಗ್ಲಿ ಅಂತ ಒಂದು ಸ್ಕೀಮ್ ಇದೆಯಲ್ಲ, ಇದು ಬಹಳ ಒಳ್ಳೆ ಕೆಲಸ. ಇಂಥ ಸ್ಕೀಮ್ ಎಲ್ಲಾ ಜನರಿಗೂ ಸಿಗ್ಲಿ, ಎಲ್ಲಾ ಹೆಣ್ಮಕ್ಳಿಗೂ ಒಳ್ಳೇದಾಗ್ಲಿ. Thanks.